ಸೊ ನಾನು ಚರ್ಚ್ ಸ್ಟ್ರೀಟಲ್ಲಿ ಹಿಂಗೆ ನೋಡ್ತಾ ಹೋದಾಗ ಕೆ ಸಿ ದಾಸ್ ಅಂತ ಹೇಳ್ಬಿಟ್ಟು ಕನ್ನಡದಲ್ಲಿ ತುಂಬ ದೊಡ್ಡದಾಗಿ ನಾಮಫಲಕ ಕಾಣಿಸ್ತು. ನಾನು ನಿಮಗೆ ಆಚೆ ಹೋದ ತಕ್ಷಣ ತೋರಿಸ್ತೀನಿ. ಸೊ ಇಲ್ಲಿ ಲೈಸೆನ್ಸ್ ರದ್ದಾಗಿ ಅದಾದ ನಂತರ ಕನ್ನಡ ನಾಮಫಲಕ ಹಾಕಿದ್ರ ಅಥವಾ ಮೊದಲಿಂದನೂ ಇತ್ತ ಅಂತ ಹೇಳ್ಬಿಟ್ಟು ಕೇಳೋಣ ಅಂತ ಹೇಳ್ಬಿಟ್ಟು ನಾನು ಶಾಪ್ಗೆ ಬಂದೆ. ಸೊ ಮ್ಯಾನೇಜರ್ನ ಮಾತಾಡಿಸುವಂತಹ ಪ್ರಯತ್ನ ಬ ಮಾಡ್ತೀನಿ. ಬನ್ನಿ ಏನು ಹೇಳ್ತಾರೆ ಕೇಳೋಣ. Because ಈ ಶಾಪ್ ಯಾಕೆ ಅಟ್ರಾಕ್ಟ್ ಆಯಿತು ಅಂತಂದರೆ ನನಗೆ ತುಂಬಾ ದೊಡ್ಡದಾಗಿ ಕನ್ನಡದಲ್ಲಿ ಅದು ಇಂತಹ ಚರ್ಚ್ ಸ್ಟ್ರೀಟ್ನಲ್ಲಿ ಹಾಕಿದ್ರೆ ಅಂದರೆ ನನಗೆ ಖುಷಿ ಪಡುವಂತಹ ವಿಚಾರ. ಯಾಕಂದರೆ ಎಲ್ಲ ಕಡೆ ನೋಡಿದಾಗಲೂ ಕೂಡ ನಂಗೆ ಎಲ್ಲ ಕಡೆ ಕಾಣಿಸಿದ್ದು ಬರೀ ಬರೀ ಇಂಗ್ಲಿಷ್ ನಾಮಫಲಕಗಳೇ ಜಾಸ್ತಿ. ಅಂಥದ್ರಲ್ಲಿ ಇಲ್ಲಿ ಕೆ ಸಿ ದಾಸ್ ಅನ್ನುವಂತಹ ಒಂದು ಬೇಕರಿ ಏನಿದೆ ಇಲ್ಲಿ ತುಂಬಾ ದೊಡ್ಡದಾಗಿ ಕನ್ನಡ ನಾಮಫಲಕ ಕಾಣಿಸ್ತು. ಸೊ ಅದಕ್ಕೋಸ್ಕರ ನಾನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಬನ್ನಿ ಮ್ಯಾನೇಜರ್ ಏನ್ ಹೇಳ್ತಾರೆ ಕೇಳೋಣ. ಸೊ ನಾನು ಕೆ ಸಿ ದಾಸ್ ಮ್ಯಾನೇಜರ್ ಆದಂತಹ ಬಿದ್ದಪ್ಪ ಅವ್ರನ್ನ ಮಾತಾಡ್ಸ್ಲಿಕ್ಕೆ ಬಂದಿದ್ದೀನಿ. ಇವರಿಗೆ ಕನ್ನಡದ ಮೇಲೆ ಎಷ್ಟು ಅಭಿಮಾನ ಇದೆ ಅನ್ನೋದನ್ನ ಅವರೇ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಇವರು ಕನ್ನಡ ಅಳವಡಿಕೆ ಯಾವಾಗಿಂದ ಮಾಡಿದ್ದಾರೆ ಅಂದ್ರೆ ಲೈಸೆನ್ಸ್ ರದ್ದಾದ್ಮೇಲೆ ಕೆಲವೊಂದು ಶಾಪ್ಸ್ಗಳಲ್ಲಿ ಇಂಗ್ಲಿಷ್ ಬೋರ್ಡ್ ಅನ್ನ ತೆಗೆದುಬಿಟ್ಟು ಕನ್ನಡ ಅಳವಡಿಕೆ ಮಾಡಿದ್ರು. ಬಟ್ ಇವ್ರು ಏನ್ ಹೇಳ್ತಾರೆ ಬನ್ನಿ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಕನ್ನಡ ಅಳವಡಿಕೆ ಎಷ್ಟು ಮುಖ್ಯ ಅನ್ನೋದು ನಿಮಗೆ ಗೊತ್ತು.
ಹೌದು. ಹೌದು.
ಸೊ ನೀವು ಹೇಳ್ತಾ ಇದ್ರಿ ನಾವು ಮೊದ್ಲಿಂದನೂ ಕೂಡ ನಮ್ದು ಎಲ್ಲ ಕಡೆ ಬ್ರಾಂಚಸ್ ಎಲ್ಲಿದೆ, ನಾನು ಕೆ ಸಿ ದಾಸ್ ನೋಡಿದೀನಿ, ಕನ್ನಡಕ್ಕೆ ಪ್ರಾಮುಖ್ಯತೆ ಮೊದಲು.
ಹೌದು. ಹೌದು.
ಖುಷಿ ಆಗುತ್ತೆ ಸರ್, ಇಂಥ ಚರ್ಚ್ ಸ್ಟ್ರೀಟ್ ಅಲ್ಲಿ ನಾನು ನೋಡ್ತಾ ಹೋದಾಗ ಬರೀ ಇಂಗ್ಲಿಷ್ ಬೋರ್ಡ್ಗಳು.
ಹ್ಞೂ ಹೌದು.
ಸರ್ಕಾರ ಆದೇಶವನ್ನ ಹೊರಡಿಸಿ ಎಲ್ಲೆಲ್ಲಿ ಲೈಸೆನ್ಸ್ ರದ್ದು ಮಾಡ್ತು, ಅದಾದಾಗಿನಿಂದ ಕನ್ನಡ ಬೋರ್ಡ್ಗಳ ಅಂದ್ರೆ ಕಾಣಿಸ್ತಾ ಇದೆ ಎಲ್ಲಿ ನೋಡಿದ್ರು ಅಲ್ಲಿ.
ಹೌದು.
ಸೊ ಇದ್ರ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು ಹೌದು. ನಾವು ಈಗಿನ ಹೋರಾಟದ ಕನ್ನಡ ಬಗ್ಗೆ ಅಲ್ಲ, ನಾವು ತುಂಬ ಹಳೆಯ ಇದರಿಂದ ಆ ಕನ್ನಡ ಬೋರ್ಡ್ಗೆ ಹಂಡ್ರೆಡ್ ಪರ್ಸೆಂಟು ನಾವು ಕನ್ನಡಕ್ಕೋಸ್ಕರ ನಾವು ತುಂಬ ಮಾನ್ಯತೆ ಕೊಟ್ಟು ಕನ್ನಡನೂ ಕೊಟ್ಟಿದ್ದೀವಿ, ಇಂಗ್ಲೀಷಿಗೂ ಕೊಟ್ಟಿದ್ದೀವಿ.
ಓಕೆ.
ಎರಡು ಒಂದೇ ಥರದಲ್ಲಿ ನಾವು ಮಾಡಿರ್ತೀವಿ, ಎರಡು ಒಂದೇ ಸಮದಲ್ಲಿ ಮಾಡಿದ್ದೀವಿ. ಅದರಲ್ಲೂ ಕನ್ನಡದ ಫಂಕ್ಷನ್ ಬಂದಾಗ ಈಗ ನಮ್ಮ ಕನ್ನಡ ಸೋಮು ಅಂತ ಒಬ್ಬರು ಇದ್ದರು, ಅವರು ಬಂದಾಗ ನವಂಬರ್ ಫಸ್ಟು ನಮ್ಮ ಎಮ್ ಜಿ ರೋಡಲ್ಲಿ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಓಕೆ.
ನಾವು ಅವ್ರಿಗೆ ಸ್ವೀಟ್ಸ್ ಸಹ ಕೊಡ್ತಾಯಿದ್ದೀವಿ. ಅವ್ರು ಅಷ್ಟೊಂದು ಖುಷಿ ಪಡ್ತಾಯಿದ್ರು. ನೀವು ಕನ್ನಡದ ಮೇಲೆ ಅಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದೀರಾ, ಕಲ್ಕಟ್ಟ ಬೇಸಸ್ಸು ಇದು ಕನ್ನಡದಲ್ಲಿ ನೀವು ಎಲ್ಲ ಕನ್ನಡದವರು ಬ ನಮ್ಮಲ್ಲಿ ಆಲ್ಮೋಸ್ಟ್ ಕನ್ನಡದವರು ಇದ್ದಾರೆ ಜಾಸ್ತಿ.
ಹ್ಮ್ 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 ಹ್ಮ್
ಸೊ ಅದರಿಂದ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ಇವತ್ತದೆಲ್ಲ ಹಳೆಯದೇ, ನಮ್ಮದು ಬಿ ಬಿ ಎಂ ಪಿಯಿಂದ ರಿಜಿಸ್ಟರ್ ಆಗಿದೆ.
ಓಕೆ. ಹ್ಮ್ ಹ್ಮ್
ಇದು main main ಪಾ ಪಾರ್ಟ್ ಆಫ್ the ಇದು ಕನ್ನಡಕ್ಕೆ ನಾವು ಅಷ್ಟೊಂದು ಕೊಟ್ಟಿದ್ದೀವಿ, ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀವಿ.
ಪ್ರಾಮುಖ್ಯತೆ ಕೊಡಿ. ಹ್ಮ್ ಹ್ಮ್ ಅಂದ್ರೆ ಈಗ ಸರ್ಕಾರ ಆದೇಶವನ್ನ ಏನು ಹೊರಡಿಸಿದೋ, ಈ ಆದೇಶ ಮುಂಚೆನೆ ಹೊರಡಿಸಿದ್ರೆ ಒಳಿತಾಗ್ತಿತ್ತು ಅನ್ನುವಂತಹ ಮನೋಭಾವ ಏನಾದ್ರೂ ಇದೆಯಾ? ಆ ಬಗ್ಗೆ ಹೇಳಕ್ಕೆ ಇಷ್ಟ.
ಇದು ಸರ್ಕಾರ ಮೊದಲನೇ ಮಾಡಬೇಕಾಯಿತು. ಇಷ್ಟೊಂದು ಗೊಂದಲ ಆಗುವ ಕಾರಣ ಈಗ ಮ್ಯಾ ಬಿ ಬಿ ಎಂ ಪಿಯನವರು ಇದನ್ನು ಸರಿಯಾಗಿ ಒಂದು ಇದು ಮಾಡದೆ ಇಷ್ಟೊಂದು ಬೆಳೆದು ಹೋಗಿದೆ ಇಂಗ್ಲೀಷ್.
ಹ್ಮ್ ಹ್ಮ್ ಹ್ಮ್
ಕನ್ನಡ ಇನ್ನು ಇಷ್ಟು ಮಾಡಿದ್ದಕ್ಕೆ ಒಳ್ಳೆಯದಾಯಿತು, ಇಲ್ಲಾಂದರೆ ಕನ್ನಡನೇ ಇರ್ತಾ ಇರಲಿಲ್ಲ ನಮ್ಮ ಬೆಂಗಳೂರೊಳಗೆ.
ಹೌದು, ಖಂಡಿತ.
ಅದು ಸ್ಪೆಷಲಿ ಫಾರ್ ಬೆಂಗಳೂರು. ಅಂದರೆ ಮೊನ್ನೆ ನಾನು ಏನೋ ಟಿ ವಿನಲ್ಲಿ ನೋಡಿದೆ, ಒಬ್ಬರು ಹೇಳ್ತಾ ಇದ್ರು, ನಾನು ಹಿಂದಿಲೇ ಹಾಕಲ್ಲ ಅಲ್ಲ, ಹಿಂದಿಲೇ ಬೋರ್ಡ್ ಹಾಕ್ತೀನಿ, ಯಾವುದೋ ಒಂದು ಟಿ ವಿನಲ್ಲಿ ನೋಡಿದೆ ನಾನು, ಅದು ವೈರಲ್ ಆಗ್ತಾ ಇದೆ, ಅದು ಹಿಂಗೆ ನಡೀತಾ ಇದೆ ಬೆಂಗಳೂರು ಸಿಟಿ ಒಳಗೆ. ಸೊ ಅಂಥವ್ರನ್ನ ನಿಜ ರಂಗನಾಥ್ ನಿನ್ನೆ ಟಿ ವಿನಲ್ಲಿ ನಮ್ಮ ಪಬ್ಲಿಕ್ ಟಿ ವಿ ರಂಗನಾಥ್ನವ್ರು ಹೇಳಿದ್ರು ಈ ಥರ. ಅವ್ರನ್ನ ಫಸ್ಟು ನಾವು ಇವ ನಾವು ನಾನು ಹೇಳೋದಂದರೆ ಅಂಥವರಿಗೆ ಕನ್ನಡ ಬೇಡ ಅಂತ ಹೇಳಿದ್ರೆ ಇಲ್ಲಿ ಯಾಕೆ ಇರಬೇಕು, ಇಲ್ಲಿ ಯಾಕೆ ಬಿಸ್ನೆಸ್ ಮಾಡಬೇಕು, ಇಲ್ಲಿಂದ ನೀರು ಜಲ ಕನ್ನಡ ಎಲ್ಲ ಬೇಕು ಅವರಿಗೆ. ಸೊ ಇದು ಯಾಕೆ ಬೇಕು ಅವರಿಗೆ?
ಹೌದು,
ಅವ್ರನ್ನ ನಾವು ಇಲ್ಲಿಂದ ಗಡೀಪಾರು ಮಾಡೋದೇ ಬೆಸ್ಟು. ಇದು ನನ್ನ ಮಾಹಿತಿ.
ಕಳಿಸ್ಬಿಡ್ಬೇಕು.
ನಾನು ಇಷ್ಟು ವರ್ಷ ಮೂವತ್ತೈದು ವರ್ಷ ಸರ್ವಿಸ್ ಮಾಡಿ ನಾನು ಒಬ್ಬ ಹೋರಾಟಗಾರನೇ.
ಓಕೆ,
ನನ್ನ ಕನ್ನಡಕ್ಕೆ ನಾನು ಯಾವುದೇ ಕುತ್ತು ಬಂದಾಗ ನಾನು ಬಿಡಲ್ಲ. ಇದು
ಹೌದು. ಇನ್ನೊಂದು ಏನ್ ನಾನು ಅಬ್ಸರ್ವ್ ಮಾಡಿದೆ ಅಂತ ಹೇಳಿದ್ರೆ, kannada ಬಂದರೂ ಕೂಡ ಮಾತಾಡಲ್ಲ, ಇಂಗ್ಲಿಷ್ನಲ್ಲಿ ಮಾತಾಡ್ತಾರೆ. ಈ ರೀತಿಯಾದಂತಹ ಗಾಂಚಾಲಿ ಹೊಂದಿರುವಂತಹ ವ್ಯಕ್ತಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಸ್
ಅಂದ್ರೆ ಚರ್ಚ್ ಸ್ಟ್ರೀಟ್ ಅಲ್ಲೇ ನಿಮ್ ಶಾಪ್ ಇರೋದ್ರಿಂದಾಗಿ ನಿಮ್ಮ ಶಾಪಿಗೆ ಬರೋರು ಹೋಗೋರು ಆಗಿರ್ಬೋದು, ಕನ್ನಡದಲ್ಲಿ ಮಾತಾಡ್ತಾರಾ ಹೇಗೆ ಅಂತ?
ಹೌದು ಹೌದು ಹೌದು. ಇಲ್ಲಿ ಏನಾಗುತ್ತೆ, ನಮ್ಮ ಕನ್ನಡದವರೇ ಮಾತಾಡಲ್ಲ. ಮೇಯ್ನ್ ಪಾಯಿಂಟು, ನಾವು ಕನ್ನಡದಲ್ಲಿ ಮಾತಾಡ್ತಾ ಇರ್ತೀವಿ, ನಾವು ನೋಡ್ತೀವಿ ಇವರಿಗೆ kannada ಬರುತ್ತಾ ಇಂಗ್ಲೀಷ್ ಬರುತ್ತಾ ಅಂತ ಫಸ್ಟ್ ನೋಡ್ತೀವಿ, ನಮ್ಗೆ ಗೊತ್ತಾಗುತ್ತೆ. ನಮ್ಮ ಸೇಲ್ಸಲ್ಲಿ ನಾವು ತರ್ಟಿ ಫೈವ್ ಇಯರ್ಸಿಂದ ನನಗೆ ಎಕ್ಸ್ಪೀರಿಯನ್ಸ್ ಇದೆ. ಬಟ್ ನಮ್ಮವರೇ ನಮಗೆ ಮಾತಾಡಲ್ಲ. ನಾವು ಅವ್ರನ್ನ ಎಂಥವ್ರನ್ನ ಹಿಡಿತೀವಿ, ಅವರಿಗೆ ನಾವು ಮನವರಿಕೆ ಮಾಡಿಕೊಡ್ತೀವಿ, ಈ ಥರ ಮಾಡಬೇಡಿ, ಇದು ಎಮ್ ಜಿ ರೋಡು ಕನ್ನಡದೂ ಇದೆ, ನಿಮ್ಗೆ ಗೊತ್ತಿರಲಿ ಅಂತ. ಅವರು ಸಾರಿ ಕೇಳ್ಕೊಂಡು ಹೋಗೋ ಜನಗಳು ಇದ್ದಾರೆ. ಬಟ್ ಇನ್ನು ಕೆಲವರು ನಾರ್ತ್ನವರು ಬಂದು ಗಾಂಚಲಿ ಮಾಡೋರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ನನಗೆ ಇಲ್ಲಿ ಬಿಸ್ನೆಸ್ ಇರೋದರಿಂದ, ನನಗೆ ಎಲ್ಲ ಥರದ ಜನಗಳು ಬರೋದ್ರಿಂದ ನಾನು ಎಲ್ಲ ರೀತಿ ಥರ ಹೋಗಬೇಕಾಗತ್ತೆ.
ಹೌದು. ಹೌದು ಹೌದು.
ನಾನು ಅದೇ ಬೇಕು ಇದೇ ಬೇಕು ಅಂತ ಹೇಳೋಕ್ಕಾಗಲ್ಲ. ಬಟ್ ನಮ್ಮ ಕೈಲಿ ಎಷ್ಟು ಆಗುತ್ತೆ ಕನ್ನಡದಲ್ಲಿ ಅದನ್ನು ಅಷ್ಟು ಮೂವ್ ಮಾಡ್ತೀವಿ, ಅವ್ರಿಗೆ ಗೊತ್ತಿರಲಿ ಅಂತ.
ಓಕೆ, ಖಂಡಿತ ಖುಷಿ ಆಯ್ತು ಸರ್ ನಿಮ್ಮೊಟ್ಟಿಗೆ ಮಾತನಾಡಿ. ಅಂದ್ರೆ ಕನ್ನಡವನ್ನ ಉಳಿಸ್ಬೇಕು ಬೆಳೆಸಬೇಕು ಅನ್ನುವಂತಹ ಮನೋಭಾವ ನಿಮ್ಮಂತವರು ಇರೋದ್ರಿಂದ ಇನ್ನೂ ಜಾಸ್ತಿ ಆಗುತ್ತೆ ಅಂತಾನೆ ಹೇಳ್ಬೋದು.
Thank you
Thank you so much ನಮ್ಮ ವಿಜಯವಾಣಿ ಜೊತೆ ಮಾತನಾಡೋದಕ್ಕೆ.
thank you thank you thank you.